ಈಗ ಹೇಳಮ್ಮ, ಯಾವ ವಚನದ ಅರ್ಥವಾಗಲಿಲ್ಲ ನಿನಗೆ?
ಅಪ್ಪ, ಅದು ಯಾವ ವಚನ ಅಂದ್ರೆ?
ಯಾವ ವಚನ ಮಗಳೇ?
ಹಾ, ಹೊತ್ತಾರೆ ಎದ್ದು ಅಗ್ಗವಲಿ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ.
ಓ, ಆ ವಚನದ ಅರ್ಥವೇ ಮಗು. ಹೊತ್ತು ಎನ್ನುವ ಶಬ್ದ ಎರಡು ಅರ್ಥಗಳನ್ನು ಒಳಗೊಂಡಿದೆ. ಮೊದಲನೆಯದಾಗಿ ವೇಳೆಯನ್ನು ಕುರಿತದ್ದು, ಅಂದರೆ ಸೂರ್ಯ ಹುಟ್ಟುವ ಮೊದಲು ಬಿಲ್ಪತ್ರೆಯನ್ನು ತಂದು ಇಷ್ಟಲಿಂಗ ಪೂಜೆಯನ್ನು ಮಾಡುವುದು. ಎರಡನೆಯದಾಗಿ ನಾವು ಸತ್ತ ಮೇಲೆ ನಮ್ಮ ಶವವನ್ನು ನಾಲ್ಕು ಜನ ಹೊತ್ತೊಯ್ಯುವುದು ಎಂದರ್ಥ ಮಗಳೇ.
ಅದೇ ಮಗಳೇ, ಮನುಷ್ಯ ಸಾಯುವ ಮುನ್ನ ಒಳ್ಳೆ ಕಾರ್ಯಗಳನ್ನು ಮಾಡಬೇಕು ಎಂದರ್ಥ.
ಹಾಗಾದ್ರೆ ಅಪ್ಪ, ಇನ್ಮುಂದೆ ಬೆಳಿಗ್ಗೆ ಬೇಗ ಎದ್ದು ನಿಮ್ಮ ಇಷ್ಟಲಿಂಗ ಪೂಜೆಗೂ ಅಮ್ಮನ ಕಲ್ಲಿನಾಥನ ಪೂಜೆಗೂ ನಾನೇ ಹೂಪತ್ರೆ ತೆಗೆದುಕೊಂಡು ಬರ್ತೇನಪ್ಪ. ಅಪ್ಪ, ನಾನ್ಯಾವಾಗಪ್ಪ ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಳೋದು?
ಈಗ್ಲೇ ಬೇಡ ಕೂಸೆ,
ಸುಮ್ಮನಿರಮ್ಮ, ನೀನಿನ್ನೂ ಚಿಕ್ಕೋಳಿದ್ದೀಯಾ.
ಗುರುಗಳಿಂದ ದೀಕ್ಷೆ ಪಡೆದ ಮೇಲೆ ಆಮೇಲೆ ಪೂಜೆ ಮಾಡುವಂತೆ.
ಹಾಗಾದ್ರೆ ಅಪ್ಪ, ನಾನು ಅಮ್ಮನ ಜೊತೆಗೆ ಕಲ್ಲಿನಾಥನ ಗುಡಿಗೆ ಹೋಗಿ ನೊಣೆ ಹಾಲು ಕುಡಿಸ್ ಬರ್ಲೆ?
ಅದೆಷ್ಟು ಮಾತಾಡ್ತೀಯ ಚಟಪಟ ಚಟಪಟ ಅಂತ. ನೀನು ಈಗ್ಲೇ ದೇವಸ್ಥಾನಕ್ಕೆ ಬರೋದ್ ಬೇಡ, ದೊಡ್ಡೋಳಾದ್ಮೇಲೆ ನಾನೇ ಕರ್ಕೊಂಡು ಹೋಗ್ತೀನಿ.
ಹೋಗಮ್ಮ, ಅಪ್ಪ ಇಷ್ಟಲಿಂಗ ಪೂಜೆ ಬೇಡ ಅಂತಾರೆ, ನೀನು ಆ ಕಲ್ಲಿನಾಥನ ಗುಡಿಗೆ ಹೋಗೋದು ಬೇಡ ಅಂತೀಯ. ಹಾಗಾದ್ರೆ ನಾನು ಪೂಜೆ ಮಾಡ್ಕೊಳ್ಳೋದು ಯಾವಾಗಪ್ಪ?
ಅದೇನ್ ತಿಂತಾನೋ ಸರ್ಸರಾಗೆ ಬಿಡ್ತಾವನೆ ಗಪ್ಪನ್ ಆಟ.
ಅಲೆ ಅಲೆಲೆ, ಯಾರೋ ಸುಂದ್ರಿ ಬರ್ತಿದ್ದಾಳಲ್ಲ, ಯಾರಲ್ಲೇ ಆಕಿ?
ಅಲ್ಲಲ್ಲೇ ಅಲ್ಲಲ್ಲೇ, ಎಲ್ಲಿ ಸೌಕರ್ಯ? ಯಾರು ಕಾಣವಲ್ರು.
ಓ, ನಿನಗೆಲ್ಲ ಕಾಣಬೇಕು, ನಿನಗೆ ಕಣ್ಣಾದ್ರೂ ಎಲ್ಲಿರ್ಬೇಕು? ಸಾಲ ತಗೊಂಡ್ರೆ ಹೆಸರು ಓದ ಹೇಳಂದ್ರೆ ಓದಕ್ ಬರಕ್ಕಿಲ್ಲ ಮಗನ. ಆ ಕಡೆ ನೋಡು.
ಸಾವುಕಾರ್ರೆ, ಈಕಿ ಹೆಣ್ಣಲ್ರಿ.
ಏನ್ಲ, ಏನು ಚಂದ ಆದಳು.
ಹಾಯ್ ಮಾಮ.
ಓ, ಇದು ಗಾತ ಆತಲಲ್ಲಿ. ಇದೇನ್ ಕೇಳ್ಗಾಲ ಬಂತಪ್ಪ. ಗಂಡಸ್ರಿಗೆ ಇತ್ತಿತ್ಲಾಗ ಕನ್ಯಾ ಸಿಕ್ತಿಲ್ಲ ಅಂತ ಒದ್ದಾಡ್ತಿದ್ರೆ ನೀನ್ ಹೆಣ್ಮಕ್ಳಂಗ್ ಸೋಗಾಕಿದ್ಯಲ್ಲ ಚಲುವ.
ಛೀ, ಹೋಗ್ ಮಾಮ, ನನಗೂ ಭಾವನೆಗಳಿದ್ದಾವ.
ಇದ್ದಾವ.
ನನ್ನ ಬದುಕುವ ಹಕ್ಕಿನ ಬಗ್ಗೆ ನನಗೂ ಆಸೆ ಆಕಾಂಕ್ಷೆಗಳಿದ್ದಾವ.
ಇದ್ದಾವ.
ತಗೋ ಮಾಮ.
ಏನ್ನ?
ಆ ಬಡ್ಡಿ ರೊಕ್ಕನ.
ಆ, ತಗೊಳ್ಳಲೆ. ಬೇಡ ಬಿಡು, ಚೆಲುವಿ ನನಗೆ ಕೊಟ್ಟಿದ್ದು.
ಅಲ್ರಿ ಸಾವ್ಕಾರ, ಇವ್ರಿಗೂ ಸಾಲ ಕೊಡುವಷ್ಟು ನಿಮ್ ವ್ಯವಹಾರ ಮುಂದುವರ್ಬಿಡ್ತಾ? ಮತ್ತ ನನ್ ದಫ್ತರಿನೊಳಗ ಈಕಿ ಅಲ್ಲಲ್ಲ, ಇವನ್ ಹೆಸ್ರೇ ಇಲ್ವಲ್ರಿ?
ಅದು ಹಂಗಲ್ಲಲೇ.
ಅಂದ್ರ ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ.
ಟಡಡ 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 ಟಡಡ.
ನೋಡ್ ಚಲ್ವಾ.
ಛೆ, ಹೋಗ್ ಮಾಮ, ನಾನು ಚಲುವ ಅಲ್ಲ, ಚಲುವಿ.
ಇಲ್ಲ ಇಡು.
ನೋಡ್ ಚೆಲ್ವಿ, ನಮ್ ಸಾವ್ಕಾರಗ ಕೊಡಿ ಹಿಡಿಲಿಕ್ಕೆ ಒಬ್ಬ ಆಳ್ಬೇಕು. ನೀನೇ ಯಾಕೆ ಕೊಡಿ ಹಿಡಿಬಾರ್ದು? ಅಲ್ದೆ ನಿನ್ ಸಾಲನೂ ತೀರ್ತೈತಿ.
ಮಾಮ, ನಾನು ಹಿಡಿಲ್ಲ.
ಏನ?
ಆ ಛತ್ರಿನ. ಆಹಾ, ಬಂದ್ಬಿಡು ಬಂದ್ಬಿಡು.
ಎಲ್ಲಿಗೆ?
ಶೆಡ್ಡಿಗೆ ಕುಂಟೆ ಬಿಲ್ಲೆ ಆಡಕ್ಕೆ.
ಲೇ, ಮೊದ್ಲು ಛತ್ರಿ ಕೊಡ. ಲೇ, ಇವತ್ತು ಯಾರ್ಯಾರ ಮನೆಗೆ ಬಡ್ಡಿ ವಸೂಲಿಗೆ ಹೋಗೋದೈತೆ ಸ್ವಲ್ಪ ಓದ್ ಹೇಳ.
ಇವತ್ರಿ ಮೊದಲನೇದಾಗಿ ಶಿವದೇವಯ್ಯ ಸಾಲ ತಗೊಂಡ್ 3 ತಿಂಗಳಾದ್ರೂ ಹಸ್ಲಿರ್ಲಿ, ಬಡ್ಡಿಯ ಒಂದು ದುಗ್ಗಾಣಿನೂ ಕೊಟ್ಟಿಲ್ಲ ನಿನ್ ಪಿಂಡ.
ಈ ಶಿವದೇವಯ್ಯ ಅಂದ್ರೆ ಆ ಕೊಳ್ಳ ಲಿಂಗ ಕಟ್ಕೊಂಡು ನಮ್ಮ ಆಚಾರ ಬೇರೆ ವಿಚಾರ ಬೇರೆ ಅಂತ ಓಡಾಡ್ತಿರ್ತಾನಲ್ಲ, ಆ ಬಸವಣ್ಣನ ಭಕ್ತ, ಅವನ ಮನೆಗೆ ಬಡ್ಡಿ ವಸೂಲಿಗೆ ಹೋಗೋದಾ?
ಹಾ, ಅವನ ನೋಡ್ರಿ ಸಾವ್ಕಾರ್ರಿ.
ಏ ಚಲ್ವಾ,
ಮಾಮ,
ಚೆಲುವಿ ಬೀಡಿ ಕೊಡಿ.
ನೀ ಮುಂದಕ್ಕೆ ನಡಿ. ಕಳ್ಳ.
ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಹಾ ಕೂಸೆ, ನೀನು ಪ್ರತಿದಿನ ಗುರುಕುಲಾಶ್ರಮಕ್ಕೆ ಹೋಗ್ತೀಯ ಅಲ್ವಾ?
ಹೌದು ಅಪ್ಪ.
ತಪ್ಪದೆ ಹೋಗ್ಬೇಕಮ್ಮ. ಗುರುಗಳು ಹೇಳಿದ್ದನ್ನ ಶ್ರದ್ಧೆಯಿಂದ ಕೇಳ್ಬೇಕು. ನೋಡಮ್ಮ, ನಮ್ಮ ಮನೆಯಲ್ಲಿ ಓದ್ದೋರಂತ ಯಾರೂ ಇಲ್ಲ. ನಮ್ಮಮ್ಮ, ನಿಮ್ಮಮ್ಮ, ನಾನು ಎಲ್ರೂ ಹೆಬ್ಬೆಟ್ನವರೇ ಅಮ್ಮ.
ಹೆಬ್ಬೆಟ್ಟು ಅಪ್ಪ, ಹೆಬ್ಬೆಟ್ನವ್ರಂದ್ರೆ ಏನಪ್ಪ?
ಹೆಬ್ಬೆಟ್ನವರು ಅಂದ್ರೆ ಅಕ್ಷರ ಕಲಿಯದವರು, ಗುರುಕುಲಾಶ್ರಮಕ್ಕೆ ಹೋಗದವರು. ಕಾಗದ ಪತ್ರಗಳ ಮೇಲೆ ರುಚು ಹಾಕ್ಬೇಕಂದ್ರು ಹೆಬ್ಬೆಟ್ಟೆ ಒತ್ಬೇಕಮ್ಮ.
ಓದದೆ ಹೆಬ್ಬೆಟ್ಟು ಒತ್ತಿದ್ರೆ ತೊಂದ್ರೆ ಆಗಲ್ವೇನಪ್ಪ?
ತೊಂದ್ರೆ ಆಗದೆ ಇರ್ತದೇನಮ್ಮ, ಅದು ಒಂದು ದೊಡ್ಡ ಕಥೆ. ಆ ಕಥೆ ಎಲ್ಲ ನಿನಗೆ ಹಾಕ್ಬೇಕು, ನೀನ್ ಹೋಗಿ ಓದ್ಕೋ ಕೂಸೆ.
ಆಯ್ತು ಅಪ್ಪ.
ತಂದೆ ನೀನು ತಾಯಿ ನೀನು.
ಅಪ್ಪ, ನನ್ನೊಂದ್ ಪ್ರಶ್ನೆ ಅಪ್ಪ.
ಏನಮ್ಮ? ಕೇಳು.
ನೀನು ಅಮ್ಮನ್ ಜೊತೆಗೆ ಆ ಕಲ್ಲಿನಾಥನ್ ಗುಡಿಗೆ ಯಾಕೆ ಹೋಗ್ತಿಲ್ಲ?
ಯಾಕೆ?
ಯಾಕಂದ್ರೆ ನಿಮ್ಮಪ್ಪ ಬಸವಣ್ಣನವರ ತತ್ವಗಳ ಭಕ್ತ, ನಿಮ್ಮಮ್ಮ ಕಲ್ಲಿನಾಥನ ಭಕ್ತೆ.
ಹಾಗಂದ್ರೆ ಏನಜ್ಜಿ?
ಹಾಗಂದರೆ ಬಸವಣ್ಣನವರು ಹೇಳಿದ್ದಾರೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು. ಸ್ಥಾವರ ಎಂದರೆ ಗುಡಿಯಲ್ಲಿರುವ ದೇವರು, ಜಂಗಮ ಎಂದರೆ ನನ್ನ ಎದೆಯ ಮೇಲಿನ ಇಷ್ಟಲಿಂಗ.
ಅಮ್ಮನೇ ಯಾಕೆ ನಿಮ್ ಹಾಗೆ ಇಷ್ಟಲಿಂಗವನ್ನು ಇಲ್ಲ, ಗುಡಿಗೆ ಯಾಕೆ ಹೋಗ್ತಾಳೆ ಅಪ್ಪ?
ಅವಳು ಗುಡಿಯಲ್ಲಿಯೇ ದೇವರಿದ್ದಾನೆಂದು ನಂಬಿದ್ದಾಳಮ್ಮ. ನಾನು ಎಷ್ಟು ಹೇಳಿದ್ರು ನಿಮ್ಮಮ್ಮ ನನ್ನ ಮಾತು ಕೇಳೋದೇ ಇಲ್ಲ. ಹುಸೆ ಬಾಯಿ, ಮೊನ್ನೆ ನಾನು ನಿಂಗೊಂದು ವಚನ ಹೇಳ್ಕೊಟ್ಟಿದ್ದೆ, ಹೇಳ್ತೀಯಮ್ಮ?
ಆಯ್ತು ಅಪ್ಪ.
ಗುರುಗಳೇ, ಧರ್ಮ ಅಂದ್ರೆ ತಂದೆಗೆ ಮಗನ ಮೇಲೆ ಪ್ರೀತಿ ಇರ್ಬೇಕು, ಗುರುಗಳಿಗೆ ಶಿಷ್ಯಂದ್ರ ಮೇಲೆ ಪ್ರೀತಿ ಇರ್ಬೇಕು.
ಗುರುಗಳೇ, ಇವ್ ಯಾವಾಗ್ಲೂ ತಲೆ ಹರಟೆನೆ. ಗು, ಗು, ಗು.
ಮಗು, ಇದರಲ್ಲಿ ತಲಹರಟೆ ಏನಿದೆ? ತಂದೆಗೆ ಮಗನ ಮೇಲೆ ಪ್ರೀತಿ ಇರಬೇಕು, ಗುರುವಿಗೆ ಶಿಷ್ಯನ ಮೇಲೆ ಪ್ರೀತಿ ಇರಬೇಕು. ಆಹಾ, ಎಂತಹ ಮಾತು ಮಗು. ಹಾಗೆ ವಿದ್ಯಾರ್ಥಿ ಆದವನಿಗೆ ತಂದೆ, ಗುರು ಇವರಿಬ್ಬರ ಮೇಲೆ ಪ್ರೀತಿ ಗೌರವ ಇರಬೇಕು. ಕೊಡಗೂಸು, ನೀನ್ ಹೇಳಮ್ಮ, ಧರ್ಮ ಅಂದ್ರೆ ಏನು?
ಗುರುಗಳೇ, ನೀವೇ ಹೇಳಿದಿರಲ್ಲ ಬಸವಣ್ಣನವರ ವಚನ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವಯ್ಯ ನಂತಲ್ಲ ದೊಲ್ಲನಯ್ಯ. ಧರ್ಮ ಎಂದರೆ ದಯೆ, ಪ್ರೀತಿ, ಕರುಣೆ, ಇವಿಲ್ಲದೆ ಧರ್ಮ ಯಾವುದೂ ಇಲ್ಲ.
ಹೌದು.
ಬಸವಣ್ಣನೆಂದರೆ ಎತ್ತಲ್ಲ ಎತ್ತಲ್ಲ ಎತ್ತಲ್ಲ, ಬಸವಣ್ಣನೆಂದರೆ ಎತ್ತಲ್ಲ ಎತ್ತಲ್ಲ ಎತ್ತಲ್ಲ. ಬಸವಣ್ಣನೆಂದರೆ ಈಶ್ವರನಲ್ಲ, ಅಲ್ಲವೇ ಅಲ್ಲ ಅಲ್ಲಲ್ಲ. ಬಸವಣ್ಣನೆಂದರೆ ಈಶ್ವರನಲ್ಲ, ಅಲ್ಲವೇ ಅಲ್ಲ ಅಲ್ಲಲ್ಲ. ಬಸವಣ್ಣನೆಂದರೆ ಮನುಷ್ಯನು, ಕಲ್ಯಾಣ ರಾಜ್ಯದ ಪ್ರಧಾನಿಯು, ಕಲ್ಯಾಣ ರಾಜ್ಯದ ಪ್ರಧಾನಿಯು, ಕಲ್ಯಾಣ ರಾಜ್ಯದ ಪ್ರಧಾನಿಯು.
ಗುರುಗಳೇ, ಬಸವಣ್ಣ ಅಂದ್ರೆ ದೇವರ ಗುರುಗಳೇ?
ಮಗು, ನೀನು ಹೇಗೆ ಭಾವಿಸುತ್ತೀಯೋ ಹಾಗೆ ಮಗು ಬಸವಣ್ಣ.
ಕುಸುಮಾದ ಭಂಗಿಕಯ್ಯ, ಕುಸುವಿನ ಪರಿಮಳ ಕುಸುಮಾದ ಭಂಗಿಕಯ್ಯ. ಶಬರಿಮಲೆ ಶಾಂತಿ ಸರಣೆಯಿರಲು ಸಮನೀಯ ಹಂಗೇಕಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ಲೋಕವೇದ ನಾದ ಬಳಿಕ ಏಕಾಂತದ ಹಂಗೇಕಯ್ಯ.
ಕೊಡಗೂಸೆ, ಕೊಡಗೂಸೆ, ಇನ್ನು ಬೆಳ್ಳಿ ಚುಕ್ಕಿ ಮೂಡಿಲ್ಲ, ಇಷ್ಟು ಬೇಗ ಎದ್ದು ಏನವ ಮಾಡ್ತಾ ಇದೀಯಾ?
ಅಜ್ಜಿ,
ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ಬೇಕು, ಬಾ ಇಲ್ಲಿ.
ಇನ್ನೊಂದ್ ಜಾವ ಮಲಿಕೋಗು.
ಅಜ್ಜಿ, ಇವತ್ತು ಆ ಕಲ್ಲಿನಾಥನ್ಗೆ ನನ್ನ ಕೈಯಲ್ಲಿ ನಾನೇ ನೊರೆ ಹಾಲು ಕುಡಿಸ್ತಾ ಇದ್ದೀನಿ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಒಲೆ ಗುರಿ ಹಾಕಿ ನೀರ್ ಕಾಯಿಸಿದ್ದೇನೆ.
ಏನ್ ಚೂಟಿಯಾಗಿದ್ಯಾ ನನ್ನವ್ವ? ಕಸ ನಾನು ಗುಡಿಸ್ತೇನೆ, ಜಳಕ ಮಾಡಿ ದೇವ್ರ ಪೂಜೆ ಮಾಡೋಗು.
ಅಜ್ಜಿ, ನಂದು ಆಗ್ಲೇ ಜಳಕ ಆಗಿದೆ, ಕಸನು ಗುಡ್ಸಾಯ್ತು. ನೀನು ಕರ ಬಿತ್ಕೊಂಡು ಹಾಲು ತರ್ಕೊಟ್ರೆ ಸಾಕು, ಇಲ್ಲ ಅಂದ್ರೆ ನಾನೇ ಕರ್ಕೊಳ್ತೀನಿ.
ಏನ್ ಚೂಟಿಯಾಗಿದ್ಯಾ ನನ್ನವ್ವ? ನಾನು ಕಸ ಗುಡಿಸ್ತೇನೆ, ಹೋಗಿ ಮನೆ ದೇವ್ರ ಪೂಜೆ ಮಾಡೋಗವ.
ಆಯ್ತು ಅಜ್ಜಿ.
ಓಂ ನಮಃ ಶಿವಾಯ ಎಂಬುದೇ ಯಂತ್ರ, ಓಂ ನಮಃ ಶಿವಾಯ ಎಂಬುದೇ ಯಂತ್ರ, ಓಂ ನಮಃ ಶಿವಾಯ ಎಂಬುದೇ ವಶ್ಯ. ಇದು ಕಾರಣ ಸಕಲ ಸಿದ್ಧಿ, ಇದು ಕಾರಣ ಸಕಲ ಸಿದ್ಧಿ. ಉರಿಲಿಂಗ ಪೆದ್ದಿ ವಿಶ್ವೇಶ್ವರ, ಉರಿಲಿಂಗ ಪೆದ್ದಿ ವಿಶ್ವೇಶ್ವರ.
ಓಂ ನಮಃ ಶಿವಾಯ ಎಂಬುದೇ ಮಂತ್ರ. ಓಂ ನಮಃ ಶಿವಾಯ. ಶಿವಪ್ಪ, ಶಿವಪ್ಪ, ನಿಂಗೆ ನೊರೆ ಹಾಲು ತಗೊಂಡ್ ಬಂದಿದ್ದೇನೆ, ತಗೊಳ್ಳೋ ಶಿವಪ್ಪ, ಕುಡಿಯೋ ಶಿವಪ್ಪ. ಯಾಕ್ ಶಿವಪ್ಪ ಕುಡಿತಾನೆ ಇಲ್ಲ? ಓ, ನಮ್ಮಮ್ಮ ತಂದ್ರೆ ಮಾತ್ರ ಕುಡಿತೀಯಾ? ನನ್ ಚಿಕ್ಕ ಮಗು ಅಂತ ಕುಡಿತಾ ಇಲ್ವಾ? ಶಿವಪ್ಪ, ಅಮ್ಮ ಊರ್ಗ್ ಹೋಗಿದ್ದಾರೆ, ಅದಕ್ಕೆ ನಾನೇ ತಗೊಂಡ್ ಬಂದಿದ್ದೇನೆ, ತಗೊಳ್ಳೋ ಶಿವಪ್ಪ, ಕುಡಿಯೋ ಶಿವಪ್ಪ. ಯಾಕ್ ಶಿವಪ್ಪ ಏನು ಮಾತಾಡ್ತಾನೆ ಇಲ್ಲ? ಓ, ನನ್ ಬರೋ ತಡ ಆಯ್ತಂತ ನನ್ ಮೇಲೆ ಕೋಪನಾ? ಸರಿ, ನಾಳೆಯಿಂದ ತಡ ಮಾಡೋದೇ ಇಲ್ಲ, ಬೇಗ ಬಂದ್ಬಿಡ್ತೀನಿ. ತಗೊಳ್ಳೋ ಶಿವಪ್ಪ, ಕುಡಿಯೋ ನನ್ನಪ್ಪ.
ನೊರೆವಾಲು ಕುಡಿಯಲು ರುಚಿ, ಕುಡಿ ಕುಡಿ ನನ್ನ ಶಿವನೇ ನೀ ಕುಡಿ. ನೊರೆವಾಲು ಕುಡಿಯಲು ರುಚಿ, ಕುಡಿ ಕುಡಿ ನನ್ನ ಶಿವನೇ ನೀ ಕುಡಿ. ಈ ಮಗು ಕೊಟ್ಟ ಹಾಲು ಕುಡಿಯೋದು ಹೇಗಮ್ಮ? ಈ ಮಗು ಕೊಟ್ಟ ಹಾಲು ಕುಡಿಯೋದು ಹೇಗಮ್ಮ? ಚಿಂತಿಸಬೇಡೆಲವೋ ದೇವ, ಚಿಂತಿಸಬೇಡೆಲವೋ, ಕುಡಿಯೋ ನನ್ನಪ್ಪ, ಕುಡಿಯೋ ನನ್ನಯ್ಯ, ಕುಡಿಯೋ ನನ್ನಪ್ಪ, ಕುಡಿಯೋ ನನ್ನಯ್ಯ.
ಯಾಕ್ ಶಿವಪ್ಪ ಇನ್ನು ಕುಡಿತಾನೆ ಇಲ್ಲ? ಬೇಗ ಬಾರೋ ಶಿವಪ್ಪ, ಕುಡಿಯೋ ಶಿವಪ್ಪ. ಶಿವಪ್ಪ, ಮನೆಯಲ್ಲಿ ಅಜ್ಜಿ ಕಾಯ್ತಾ ಇರ್ತಾರೆ, ನಾನ್ ಬೇಗ ಆಶ್ರಮಕ್ಕೆ ಹೋಗ್ಬೇಕು. ಬೇಗ ಬಾರ ಶಿವಪ್ಪ, ಕುಡಿಯೋ ಶಿವಪ್ಪ. ಶಿವಪ್ಪ, ನೀನ್ ದೇವ್ರಾಗಿ ಈ ತರ ಹಠ ಮಾಡೋದ್ ಸರಿನಾ ಶಿವಪ್ಪ? ನೀನ್ ಈ ತರ ಎಲ್ಲ ಹಠ ಮಾಡಿದ್ರೆ ನಂಗೆ ಅಳುನೇ ಬಂದ್ಬಿಡುತ್ತೆ ಶಿವಪ್ಪ. ಶಿವಪ್ಪ, ನಿನ್ಗೋಸ್ಕರ ನಾನ್ ತಿನ್ನದೆ ನೀನ್ ಹಸಿವಿನಿಂದ ಇರ್ತೀಯ ಅಂತ ನಿನ್ಗೋಸ್ಕರ ನೊರೆ ಹಾಲು ತಗೊಂಡ್ ಬಂದಿದ್ದೇನೆ. ತಗೊಳ್ಳೋ ಶಿವಪ್ಪ, ಕುಡಿಯೋ ಶಿವಪ್ಪ.
ಎಳೆಯ ಮಗು ನಾನು, ತಿಳಿಯ ಪ್ರದೀಪ. ಎಳೆಯ ಮಗು ನಾನು, ತಿಳಿಯ ಪ್ರದೀಪ. ಕುಡಿಬಾರೋ ನನ್ನಪ್ಪ, ಕುಡಿಬಾರೋ ನನ್ನಯ್ಯ.
ಶಿವಪ್ಪ, ನಿನ್ಗಿಷ್ಟು ಕೇಳ್ಕೊಂಡ್ರು ನಿಂಗೆ ನನ್ ಮೇಲೆ ಕರುಣೆನೇ ಇಲ್ವಾ? ಕರುಣ ಸಾಗರ್ನಂತೆ ನಿನ್ಗೆ ಯಾರೋ ಬುದ್ಧಿ ಇಲ್ದಿರೋ ಹೆಸರಿಟ್ಟಿರ್ಬೇಕು. ನೀನು ಕಲ್ಲಿನಾಥ ಅಲ್ಲ, ಕಲ್ಲಾಗಿ ಕುಳಿತಿರೋ ಕಲ್ಲಪ್ಪ. ನೀನ್ ಇವಾಗ ಬರ್ದೇ ಇದ್ರೆ ನಾನ್ ಸತ್ತೇ ಹೋಗ್ತೀನಿ ಶಿವಪ್ಪ.
ಏನು ಬೇಕು ಕೇಳು ಶಿವ ಶಿವನೇ, ತಂದು ಕೊಡುವೆನು ನಾನು ಗಡಗಡನೆ. ಏನು ಬೇಕು ಕೇಳು ಶಿವ ಶಿವನೇ, ತಂದು ಕೊಡುವೆನು ನಾನು ಗಡಗಡನೆ. ಚಕ್ಕುಲಿ ಹಣ್ಣು ಜೇನು ಅನ್ನ.
ಮಗು, ಒಣಗೂಸು, ಮೇಲೇಳಮ್ಮ.
ಕಲ್ಲಿನಾಥ, ಕಲ್ಲಿನಾಥ, ಬಾರೋ ಕಲ್ಲಿನಾಥ.